ಇವತ್ತಿನ ತರಗತಿಯಲ್ಲಿ ದೇವರಿಗೊಂದು ಅರ್ಜಿ ಪದ್ಯಭಾಗದ ಮುಂದುವರೆದ ಭಾಗವನ್ನು ಗಮನಿಸೋಣ. ಕಳೆದ ತರಗತಿಯ ಕೆಲವು ಅಂಶಗಳನ್ನು ಗಮನಿಸುವುದಾದರೆ, ಕವಿ ಈ ವ್ಯವಸ್ಥೆಯಲ್ಲಿ ದಲಿತರಿಗಾಗುತ್ತಿರುವಂತಹ ಶೋಷಣೆ, ದಲಿತರ ಮೇಲಾಗುತ್ತಿರುವಂತಹ ದೌರ್ಜನ್ಯ, ಈ ಸಮಾಜದಲ್ಲಿ ಬೇರೂರಿರುವಂತಹ ಅಸಮಾನತೆ, ಇವೆಲ್ಲವನ್ನ ಹೋಗಲಾಡಿಸುವುದಕ್ಕಾಗಿ ಹೀಗಿರುವ ಕಾರಣದಿಂದ ತುಂಬ ನೊಂದುಕೊಂಡು ದೇವರಿಗೆ ಒಂದು ಅರ್ಜಿಯನ್ನು ಬರೆದು ದೇವರಲ್ಲಿ ನಿವೇದಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ದೇವರೇ, ನನ್ನನ್ನೊಮ್ಮೆ ಕ್ಷಮಿಸಿಬಿಡು, ನೀವು ನಿರ್ಮಿಸಿರುವಂತಹ, ನಿಮ್ಮಿಂದ ಸೃಷ್ಟಿಯಾಗಿದ್ದಾವೆ ಎಂದು ಹೇಳುವಂತಹ ಈ ನಿಯಮಗಳನ್ನು ಮೀರುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ದೇವರೇ, ನನ್ನನ್ನು ಕ್ಷಮಿಸಿಬಿಡು ಎಂದು ಹೇಳುವ ಮೂಲಕ ದಲಿತರ ನೋವುಗಳನ್ನು, ದಲಿತರ ಸಂಕಷ್ಟಗಳನ್ನು, ದಲಿತರು ಸಮಾಜದಲ್ಲಿ ಅನುಭವಿಸುತ್ತಿರುವಂತಹ ಯಾತನೆಗಳನ್ನು ವಿವರಿಸ್ತಾ ಹೋಗ್ತಾರೆ. ಈ ಭೂಮಿಯ ಮೇಲೆ ಯಾವುದೇ ಜಾಗಗಳಲ್ಲಿ ನಾವು ನಡೆದರೂ ಕೂಡ ನಮ್ಮ ಪಾದಗಳು ಉರಿತಾ ಇದ್ದಾವೆ. ನಮ್ಮ ಉರಿಯುವಂತಹ ಪಾದಗಳನ್ನು ಎಲ್ಲೇ ಇಟ್ಟು ನಡೆದರೂ ಕೂಡ ಯಾರೋ ನಮ್ಮ ಮೇಲೆ ತಲೆಯನ್ನಿಟ್ಟು ತುಳಿದಂತೆ ನಮಗಾಗ್ತಾ ಇದೆ. ಅಂದರೆ ಎಲ್ಲ ಜಾಗಗಳಲ್ಲಿಯೂ ಕೂಡ ಈ ಇತಿಹಾಸವನ್ನು ನಾವು ಗಮನಿಸಿದಾಗ ಈ ದೇಶದ ವ್ಯವಸ್ಥೆಯಲ್ಲಿ, ಈ ದೇಶದ ಪ್ರತಿಯೊಂದು ಪ್ರದೇಶಗಳಲ್ಲಿಯೂ ಕೂಡ ದಲಿತನನ್ನ ತುಳಿಯುವಂತಹ ಒಂದು ವ್ಯವಸ್ಥೆಯೇ ಬೆಳೆದುಕೊಂಡು ಬಂದಿದೆ. ಅದು ತಲತಲಾಂತರದಿಂದ, ಪ್ರಾಚೀನ ಕಾಲದಿಂದ ಇಂದಿನವರೆಗೆ ದಲಿತನನ್ನ ತುಳಿಯುವಂತಹ ಪ್ರಯತ್ನ. ಆ ಹಿನ್ನೆಲೆಯಲ್ಲಿ ಕವಿ ಈ ಮಾತನ್ನು ಹೇಳ್ತಾರೆ, ನನ್ನ ಉರಿಯುವ ಪಾದಗಳನ್ನು ಊರುತ್ತ ನಾನು ನಡೆದ ಹಾಗೆಲ್ಲ ಯಾರೋ ನನ್ನ ತಲೆಯ ಮೇಲೂ ನಡೆದಂತಾಗುತ್ತಿದೆ, ಯಾರೋ ನನ್ನ ತಲೆಯ ಮೇಲೆ ಪಾದವನ್ನಿಟ್ಟಂತಾಗುತ್ತಿದೆ, ನನ್ನನ್ನ ತುಳಿಯುವಂತಾಗ್ತಾ ಇದೆ. ತುಳಿಯುತ್ತಿರುವಂತಹ, ದಲಿತರಿಗಾಗುತ್ತಿರುವಂತಹ ಶೋಷಣೆಯನ್ನ ಈ ಮೂಲಕವಾಗಿ ಹೀಗೆ ಹೇಳ್ತಾರೆ. ಹಾಗೆ ಜಗದಗಲದ ನಡುವಿನಿಂದ ಯಾರೇ ಕೂಗಿದರೂ ಕೂಡ ಅವರ ಧ್ವನಿಗಳು ಬಾಂಬಿನ ಶಬ್ದಗಳಂತೆ, ಬಂದೂಕಿನ ಶಬ್ದಗಳಂತೆ ಕೇಳಿಸ್ತಾ ಇದ್ದಾವೆ. ಬಾಂಬಿನ ಶಬ್ದ, ಬಂದೂಕಿನ ಶಬ್ದಗಳು ಭಯವನ್ನ ಉಂಟು ಮಾಡುವಂತಹ ಶಬ್ದಗಳು. ಹೀಗೆ ಮೇಲ್ವರ್ಗದವರ ಧ್ವನಿಗಳು, ಮೇಲ್ವರ್ಗದವರ ಮಾತುಗಳು ನಮ್ಮಲ್ಲಿ ಭಯದ ವಾತಾವರಣವನ್ನು ನಿರ್ಮಿಸ್ತಿದ್ದಾರೆ. ಹಾಗೆ ನಮ್ಮದಲ್ಲದ ಸಮಾಧಿಗಳನ್ನು ಮೃದುವಾಗಿ ಸವರುತ್ತಿದ್ದರೆ, ಯಾರದ್ದೋ ಸಮಾಧಿ, ಆ ಸಮಾಧಿಗಳನ್ನು ಮುಟ್ಟುವುದಕ್ಕೆ ಹೋದರೂ ಕೂಡ ಸಂಪ್ರದಾಯವೆಂಬಂತಹ ನಾವು ತಲತಲಾಂತರದಿಂದ ಆಚರಿಸಿಕೊಂಡು ಬಂದಂತಹ ಶಾಸ್ತ್ರ ಸಂಪ್ರದಾಯ ಎಂಬ ಗೋಡೆಗಳು ಅಡ್ಡಿಪಡಿಸ್ತಾ ಇದ್ದಾವೆ, ಅಡ್ಡ ನಿಲ್ತಾ ಇದ್ದಾವೆ. ಯಾವುದನ್ನೂ ಮುಟ್ಟುವುದಕ್ಕಾಗದ, ಯಾವುದನ್ನೂ ತುಳಿಯುವುದಕ್ಕಾಗದಂತಹ ಒಂದು ಪರಿಸ್ಥಿತಿಯನ್ನು ದಲಿತರು ಅನುಭವಿಸ್ತಾ ಇದ್ದಾರೆ ಅಂತ ಕಳೆದ ತರಗತಿಯಲ್ಲಿ ಮಾತನಾಡ್ತಾ ನಾನು ಹೇಳಿದೆ. ಸಮಾಧಿಗಳನ್ನು ನಿರ್ಮಿಸಿದವರು ಅವರೇ, ಆದರೂ ಕೂಡ ಅವುಗಳನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ ಅಂತ. ಹಾಗೆ ಸುಮ್ಮನಿರಲಾರದೆ ಗುಲಾಬಿಗೆ ಮುತ್ತಿಡೋಣವೆಂದರೆ, ಇಲ್ಲಿ ಗುಲಾಬಿಯೂ ಕೂಡ ನಮ್ಮನ್ನೇ ಪ್ರಶ್ನೆ ಮಾಡುತ್ತೆ, ನೀನು ಯಾವ ಕುಲ, ಯಾವ ಜಾತಿ, ಯಾವ ಪಂಗಡ, ಯಾವ ಮತ? ಸಮಾಧಿಗಳನ್ನಾಗಲಿ ಗುಲಾಬಿಯನ್ನಾಗಲಿ ನೆಲವನ್ನಾಗಲಿ ಮುಟ್ಟಲು ಸಾಧ್ಯವಿಲ್ಲದಂತಹ, ಸ್ಪರ್ಶಿಸಲು ಸಾಧ್ಯವಿಲ್ಲದಂತಹ ಪರಿಸ್ಥಿತಿಯಲ್ಲಿ ದಲಿತರು ಬದುಕಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಮೇಲ್ವರ್ಗದವರು ಅಂತ ನಾವು ಕರಿತೇವೆ, ಮೇಲ್ವರ್ಗದವರು ಬಳಸುತ್ತಿದ್ದಂತಹ ಜಾಗವನ್ನ, ಮುಟ್ಟುತ್ತಿದ್ದಂತಹ ಪ್ರದೇಶವನ್ನ, ಓಡಾಡುತ್ತಿದ್ದಂತಹ ನೆಲವನ್ನ, ಯಾವುದೇ ಒಂದು ಪ್ರದೇಶವನ್ನ ಮುಟ್ಟುವುದಕ್ಕಾಗಲಿ ಸ್ಪರ್ಶಿಸುವುದಕ್ಕಾಗಲಿ ದಲಿತರಿಗೆ ಅವಕಾಶ ಇಲ್ಲ ಅಂತ. ಇವತ್ತೂ ಕೂಡ ಮೇಲ್ವರ್ಗದವರು ಉಪಯೋಗಿಸುತ್ತಿರುವಂತಹ ನಲ್ಲಿಗಳಲ್ಲಿ ದಲಿತನಿಗೆ ನೀರನ್ನು ಹಿಡಿಯುವುದಕ್ಕೆ ಅವಕಾಶ ಕೊಡದೇ ಇರುವಂತಹ ಎಷ್ಟೋ ಹಳ್ಳಿಗಳು ನಮ್ಮ ನಡುವೆ ಇನ್ನೂ ಕೂಡ ಜೀವಂತವಾಗಿದ್ದಾವೆ. ಇಲ್ಲಿ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಮನುಷ್ಯತ್ವಕ್ಕಿಂತ ಮನುಷ್ಯನಲ್ಲಿ ಜಾತಿಯ ಪ್ರಜ್ಞೆ ಎಚ್ಚರವಾಗುತ್ತೆ. ಜಾತಿಯ ಮುಖೇನ ಮಾತನಾಡುವ, ಜಾತಿಯ ಮುಖೇನ ಮುಟ್ಟುವ, ಜಾತಿಯ ಮುಖೇನ ಸಂಬಂಧವನ್ನು ಬೆಳೆಸುವಂತಹ ಮನೋಭಾವನೆಯನ್ನ ಮನುಷ್ಯ ಬೆಳೆಸ್ಕೊಂಡಿದ್ದಾನೆ.
ಹಾಗೆ ಕವಿ ಮುಂದುವರೆದು ಹೇಳ್ತಾರೆ, ಒಂದಷ್ಟು ಸಮಾಧಾನ ಪಡೋಣವೆಂದು ಬೊಗಸೆಯೊಳಗೊಂದಷ್ಟು ನೀರು ತುಂಬಿಕೊಂಡು, ನೀರನ್ನೂ ಕೂಡ ಕುಡಿಯಲಾಗದಂತಹ ಪರಿಸ್ಥಿತಿ. ಆ ಚಂದಿರನನ್ನು ಬಂಧಿಸಿ ಕುಡಿಯೋಣವೆಂದರೆ ಬೊಗಸೆಯೊಳಗಿನ ನೀರು ಬೆರಳ ಸಂದಿಯಲ್ಲಿ ಸೋರಿ ಹೋಗಿ ನಗುವ ಚಂದಿರ ಕೈಗಂಟಿಕೊಳ್ಳುತ್ತಿದ್ದಾನೆ. ಕೈಗೆ ಸಿಕ್ಕಿದ್ದು ಬಾಯಿಗೆ ಸಿಗದಂತಹ ಪರಿಸ್ಥಿತಿ ಅಂತ. ಬೊಗಸೆಯಲ್ಲಿರುವಂತಹ ನೀರನ್ನ ಕುಡಿಯುವುದಕ್ಕೆ ಮುಂದಾದರೆ ನೀರು ಸೋರಿ ಹೋಗುವಂಥದ್ದು, ಕೈ ತಪ್ಪಿ ಹೋಗುವಂಥದ್ದು. ಈ ಸಮಾಜದಲ್ಲಿ ದಲಿತ ಎಲ್ಲ ಅವಕಾಶಗಳಿಂದ ವಂಚಿತರಾಗಿ, ಸೌಲಭ್ಯಗಳಿಂದ ವಂಚಿತರಾಗಿ ಬದುಕಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಲಿತರ ಉದ್ಧಾರಕ್ಕಾಗಿ ನೂರಾರು ಸಾವಿರಾರು ಯೋಜನೆಗಳಿದ್ರೂ ಕೂಡ ಆ ಯೋಜನೆಗಳನ್ನು ಬಳಸಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿ ದಲಿತ ಜೀವನವನ್ನು ನಡೆಸ್ತಾ ಇದ್ದಾರೆ. ಬಹುಶಃ ಆ ಎಲ್ಲ ಯೋಜನೆಗಳು ಸಮರ್ಪಕವಾದಂತಹ ಪ್ರಮಾಣದಲ್ಲಿ ದಲಿತನಿಗೆ ದೊರಕಿದ್ದೇ ಆಗಿದ್ರೆ ದಲಿತ ಉತ್ತಮವಾದಂತಹ ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇತ್ತು. ಆದರೆ ಇವತ್ತು ಸಾಧ್ಯವಾಗದ, ಇನ್ನೂ ಕೂಡ ಮೊದಲಿನ ಸ್ಥಿತಿಯಲ್ಲಿಯೇ ಬದುಕಬೇಕಾದಂತಹ ಪರಿಸ್ಥಿತಿ ದಲಿತನಿಗೆ ಇರುವುದು ನಮ್ಮ ಈ ದೇಶದ ದುರಂತ ಅನ್ನುವುದನ್ನು ನಾವು ಮರೆಯೋ ಹಾಗಿಲ್ಲ. ಹಾಗಾಗಿ ಈ ವ್ಯವಸ್ಥೆ ನೆಲವನ್ನು ಮುಟ್ಟುವುದಕ್ಕೂ ಸ್ಪರ್ಶಿಸುವುದಕ್ಕೂ ಅವಕಾಶ ಕೊಡ್ತಾ ಇಲ್ಲ, ಗುಲಾಬಿಯನ್ನು ಹಿಡಿಯುವುದಕ್ಕೂ ಅವಕಾಶ ಇಲ್ಲ, ಸಮಾಧಿಗಳನ್ನು ಸವರುವುದಕ್ಕೂ ಕೂಡ ಅವಕಾಶವಿಲ್ಲ. ನೀರನ್ನು ಕುಡಿಯೋಣವೆಂದರೆ ನೀರು ಎಲ್ಲವೂ ಕೂಡ ಕೈತಪ್ಪಿ ಹೋಗ್ತಾ ಇದೆ. ಇಂತಹ ವ್ಯವಸ್ಥೆಯಲ್ಲಿ ಬದುಕುವುದು ಬೇಡ. ನಾವು ದೇಶದ ಯಾವುದೇ ಮೂಲೆಗೆ ಹೋದರೂ ಕೂಡ ದಲಿತನನ್ನ ತುಳಿದಿರುವ, ಶೋಷಣೆ ಮಾಡಿರುವಂತಹ ಜಾಗಗಳೇ ನಮ್ಮ ಕಣ್ಣೆದುರಿಗೆ ಕಾಣಿಸುತ್ತಿರುವಾಗ ಕವಿ ಯೋಚನೆ ಮಾಡ್ತಾರೆ. ನೋಡಿ, ಅದೇ ಮುಂದಿನ ಸಾಲು. ದೂರಕ್ಕೆಲ್ಲಾದರೂ ಹೊರಟು ಬಿಡೋಣವೆಂದು ದಿಕ್ಕು ಬಂದ ಕಡೆ ನಡೆದಂತೆಲ್ಲ. ಇವರ ಸಾವಾಸವೇ ಬೇಡ, ಇವರ ಸಂಬಂಧವೇ ಬೇಡ, ಇವರ ಜೊತೆಗಿನ ಒಡನಾಟವೇ ಬೇಡ ಅಂತ ದೂರಕ್ಕೆಲ್ಲಾದರೂ ಹೊರಟು ಬಿಡೋಣ. ದೂರದ ಜಾತೀಯತೆ ಇಲ್ಲದ, ಅಸಮಾನತೆ ಇಲ್ಲದ, ಭೇದ ಭಾವ ಇಲ್ಲದ ಯಾವುದಾದರೂ ಒಂದು ಜಾಗವನ್ನು ಆಯ್ಕೆ ಮಾಡಿಕೊಂಡು ಅಲ್ಲೆಲ್ಲಾರು ಬದುಕೋಣ, ದೂರಕ್ಕೆ ಹೊರಟು ಹೋಗೋಣ ಅಂತ ದಿಕ್ಕು ತೋಚಿದ ಕಡೆ ನಡೆದರೂ ಕೂಡ ಏನಾಗುತ್ತೆ? ಏನ್ ಕಾಣಿಸ್ತಾ ಇದೆ? ಅವರಿವರು ಉದಾಸೀನವಾಗಿ ಬಿಟ್ಟಂತಹ ಬಿಸಿಯುಸಿರು ನನ್ನ ಗುಂಡಿಗೆಯನ್ನು ಹಿಚುಕುತ್ತಿದೆ.
ಅವರಿವರು ಉದಾಸೀನವಾಗಿ ಬಿಟ್ಟಂತಹ ಬಿಸಿ ಉಸಿರು, ನಿರ್ಲಕ್ಷ್ಯ, ಶೋಷಣೆ ಮಾಡಿದಂತಹ ಉಸಿರು, ಶೋಷಣೆ ಮಾಡಿದಂತಹ ಧ್ವನಿಗಳು ಇವೇ ದೇಶದ ಮೂಲೆ ಮೂಲೆಗಳಲ್ಲಿಯೂ ಕೂಡ ನಾವು ಕಾಣ್ತೇವೆ. ಭಾರತ ದೇಶದಾದ್ಯಂತ ನೀವು ಯಾವುದೇ ಮೂಲೆಗೆ ಹೋದರೂ ಕೂಡ, ಎಲ್ಲ ಪ್ರದೇಶಗಳಲ್ಲಿಯೂ ಕೂಡ ದಲಿತರನ್ನ ನಿರ್ಲಕ್ಷಿಸಿದಂತಹ, ದಲಿತರನ್ನ ಶೋಷಣೆ ಮಾಡಿದಂತಹ ಪ್ರದೇಶಗಳೇ ನಮ್ಮ ಕಣ್ಣಿಗೆ ಗೋಚರವಾಗ್ತವೆ. ದಲಿತರನ್ನ ಸಮಾನತೆಯ ಭಾವದಿಂದ ನೋಡಿದಂತಹ ಒಂದೇ ಒಂದು ಜಾಗವನ್ನು ನಾವು ಈ ದೇಶದಲ್ಲಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರಿವರು ಉದಾಸೀನವಾಗಿ ಬಿಟ್ಟಂತ, ಅವರಿವರು ಉದಾಸೀನತೆಯಿಂದ, ನಿರ್ಲಕ್ಷ್ಯದ ಭಾವನೆಯಿಂದ ಬಿಟ್ಟಂತಹ ಉಸಿರುಗಳೇ ನಮ್ಮ ಕಣ್ಣಿಗೆ ಗೋಚರಿಸ್ತಿದ್ದಾವೆ. ಅಂತಹ ಮಾತುಗಳು, ಅಂತಹ ವಿಚಾರಗಳು ನಮ್ಮಂತಹ ದಲಿತರ ಮನಸ್ಸಿನ ಗುಂಡಿಗೆಯನ್ನ, ಮನಸ್ಸನ್ನ ಇಚುಕುವಂತಹ, ನೋವನ್ನು ಉಂಟು ಮಾಡುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಇದ್ದಾವೆ. ಹಾಗಾಗಿ ನಾವು ಎಲ್ಲೇ ಹೋದರೂ ಕೂಡ ನೆಮ್ಮದಿಯುತವಾಗಿ ಬದುಕನ್ನು ನಡೆಸುವುದಕ್ಕೆ ಸಾಧ್ಯವೇ ಇಲ್ಲ. ಕೊನೆಗೆ ಇದು ಯಾವುದೂ ಬೇಡವೆಂದು, ಇದ್ಯಾವುದೂ ಬೇಡ, ಯಾರ ಸಹವಾಸವೂ ಬೇಡ, ಯಾರ ಸಂಬಂಧವೂ ಬೇಡ ಎಂದು ಎಲ್ಲಾದರೂ ನೆಲಕ್ಕೆ ಬೆನ್ನು ಮುಟ್ಟಿಸೋಣವೆಂದರೆ ನೆಮ್ಮದಿಯಿಂದ ಮಲಗೋಣ ಅಥವಾ ಸತ್ತು ಬಿಡೋಣ, ಇವರ ಸಹವಾಸವೇ ಬೇಡ, ಇವರ ಸಂಬಂಧವೇ ಬೇಡ, ಸತ್ತು ಹೋಗೋಣ ಅಥವಾ ಎಲ್ಲಾದರೂ ನೆಮ್ಮದಿಯಿಂದ ಮಲಗೋಣ ಅಂತ ಮುಂದಾದರೆ ನಗುವ ಅಮೃತ ಶಿಲೆಯ ಸಮಾಧಿಗಳು ಮುಳ್ಳುಗಳಾಗಿ ಕೊಂಚ ಕೊಂಚವೇ ಬೆನ್ನನ್ನು ಚುಚ್ಚುತ್ತಿವೆ. ಕೊಂಚ ಕೊಂಚ, ಸ್ವಲ್ಪ ಸ್ವಲ್ಪ, ಸ್ವಲ್ಪ ಸ್ವಲ್ಪವೇ ಮುಳ್ಳುಗಳ ರೀತಿಯಲ್ಲಿ ಆ ಅಮೃತ ಶಿಲೆಯ ಸಮಾಧಿಗಳು ಕೂಡ ನಮ್ಮನ್ನು ಚುಚ್ಚುತ್ತವೆ ಅಂತ. ಎಲ್ಲೂ ಕೂಡ ಮಲಗುವುದಕ್ಕಾಗಲಿ, ಸಾಯುವುದಕ್ಕಾಗಲಿ, ತುಳಿಯುವುದಕ್ಕಾಗಲಿ, ಸ್ಪರ್ಶಿಸುವುದಕ್ಕಾಗಲಿ, ಮುಟ್ಟುವುದಕ್ಕಾಗಲಿ ಅವಕಾಶವೇ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ದಲಿತ ಜೀವನವನ್ನು ನಡೆಸುತ್ತಿರುವ ದಲಿತನ ಬದುಕಿನ ಚಿತ್ರಣವನ್ನು ಕವಿ ಇಲ್ಲಿ ಕೊಡ್ತಾ ಹೋಗ್ತಾನೆ. ನಾವು ಸಮಾಜದಲ್ಲಿ ಕಾಣುತ್ತಿದ್ದಂತಹ ಮೇಲ್ವರ್ಗದವರದ್ದು ಅಂತ ಹೇಳಲಾಗುವಂತಹ ಪ್ರದೇಶದಲ್ಲಿ ಅವರು ಉಪಯೋಗಿಸುತ್ತಿದ್ದಂತಹ ವಸ್ತುಗಳನ್ನು ಯಾವುದನ್ನೇ ಆಗಲಿ ದಲಿತರು ಮುಟ್ಟುವುದಕ್ಕಾಗಲಿ ಸ್ಪರ್ಶಿಸುವುದಕ್ಕಾಗಲಿ ಯಾವುದೇ ರೀತಿಯ ಅವಕಾಶಗಳು ದಲಿತರಿಗೆ ಇರಲಿಲ್ಲ.
ನೀರು ಬರುವಂತಹ ಒಂದು ನಲ್ಲಿಯಲ್ಲಿಯೂ ಕೂಡ ನೀರನ್ನು ಹಿಡಿಯುವುದಕ್ಕಾಗಲಿ ನೀರನ್ನು ಕುಡಿಯುವುದಕ್ಕಾಗಲಿ ದಲಿತನಿಗೆ ಅವಕಾಶವಿರಲಿಲ್ಲ. ದಲಿತನೇನಾದ್ರು ನೀರು ಬೇಕು ಅಂತ ಬಂದರೆ ಮೇಲ್ವರ್ಗ ಎಂದು ಕರೆಸಿಕೊಂಡಂತಹ ವ್ಯಕ್ತಿಗಳು ಕೊಡದಿಂದ ಮೇಲಿನಿಂದ ಸುರಿತಾ ಇದ್ರು. ಹೀಗೆ ತಾರತಮ್ಯದ ಬದುಕನ್ನ ನಡೆಸಿದ್ದನ್ನು ನಾವು ಈ ಸಮಾಜದಲ್ಲಿ ಕಾಣ್ತೇವೆ. ಇಂಥದ್ದೇ ಒಂದು ಸಣ್ಣ ಘಟನೆ ನಡೆದದ್ದು ಕೋಲಾರ ಜಿಲ್ಲೆಯ ಕಂಬಾಲಪಲ್ಲಿ ಅನ್ನುವಂತಹ ಆ ಊರಿನಲ್ಲಿ. ಅದು ನೀರಿಗಾಗಿ ನಡೆದಂತಹ ಜಗಳ. ಊರಿನಲ್ಲಿ ಬರುತ್ತಿರುವಂತಹ ಒಂದು ನಲ್ಲಿಯಲ್ಲಿ ನೀರನ್ನು ಹಿಡಿಯುವುದಕ್ಕೆ ದಲಿತನೊಬ್ಬ ಮುಂದಾದಾಗ ಉಂಟಾದಂತಹ ಜಗಳ. 7 ಜನ ದಲಿತರನ್ನ ಜೀವಂತವಾಗಿ ಒಂದು ಗುಡಿಸಲೊಳಗಾಕಿ ಕೂಡಿ ಹಾಕಿ ಸುಟ್ಟು ಹಾಕ್ಬಿಡ್ತಾರೆ. ಅದು ಬಹಳ ದೊಡ್ಡ ವಿಷಯ ಆಗುತ್ತೆ, ದೊಡ್ಡ ನ್ಯೂಸ್ ಆಗುತ್ತೆ, ರಾಷ್ಟ್ರದಾದ್ಯಂತ ಚರ್ಚೆ ಆಗುತ್ತೆ. ಆದರೆ ಕೊನೆಗೆ ಗೆಲುವಾಗುವಂಥದ್ದು ಮೇಲ್ವರ್ಗದವರಿಗೆ. ಕೆಳವರ್ಗದವರ ಪರವಾಗಿ, ದಲಿತರ ಪರವಾಗಿ ಸಾಕ್ಷಿಯನ್ನು ಹೇಳುವವರು ಇಲ್ಲದಂತಾಗಿ ದಲಿತರಿಗೆ ಸೋಲಾಗುತ್ತೆ, ಮೇಲ್ವರ್ಗದವರಿಗೆ ಗೆಲುವಾಗುತ್ತೆ. ಹೀಗೆ ಈ ಸಮಾಜ ಮಾನವೀಯತೆಯನ್ನು ಕಳೆದುಕೊಂಡು ದಲಿತರನ್ನ ನಿರಂತರವಾಗಿ ಶೋಷಣೆ ಮಾಡಿಕೊಂಡು ಬಂದಂತಹ ಉದಾಹರಣೆಗಳೇ ನಮಗೆ ಈ ಸಮಾಜದಲ್ಲಿ ಸಾಕಷ್ಟು ಕಾಣಸಿಗ್ತವೆ. ಹಾಗಾಗಿ ದಲಿತ ಎಲ್ಲೂ ಕೂಡ ನೆಮ್ಮದಿಯಿಂದ ಬದುಕಲಾಗದಂತಹ, ನೆಮ್ಮದಿಯ ಬದುಕನ್ನು ಕಂಡುಕೊಳ್ಳಲಾಗದಂತಹ ಪರಿಸ್ಥಿತಿಯಲ್ಲಿ ಜೀವನವನ್ನು ನಡೆಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕಾಗಿಯೇ ಕವಿ ಹೇಳ್ತಾರೆ, ನನ್ನನ್ನು ಈಗಲಾದರೂ ಕ್ಷಮಿಸಿ ಬಿಡು ದೇವರೇ, ಇವರನ್ನೆಲ್ಲ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಮುಟ್ಟಿಸಿಕೊಳ್ಳದೆ ಪವಿತ್ರನಾಗಿರಬೇಕೆಂದುಕೊಂಡಿದ್ದೇನೆ. ನೋಡಿ, ಎಂಥ ಅದ್ಭುತವಾದಂತಹ ಆಲೋಚನೆ. ಇವರನ್ನ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ, ಆದರೆ ಈ ವ್ಯವಸ್ಥೆಯಲ್ಲಿ ಇರುವಂತಹ ನಂಬಿಕೆ ಏನು? ಮೇಲ್ವರ್ಗದವರು ಕೆಳವರ್ಗದವರನ್ನ ಮುಟ್ಟಿಸಿಕೊಂಡ್ರೆ ಮೇಲ್ವರ್ಗದವರು ಮೈಲಿಗೆಯಾಗ್ತಾರೆ ಅಥವಾ ಅಪವಿತ್ರರಾಗ್ತಾರೆ ಅಂತ. ಹಾಗಾಗಿ ದಲಿತರನ್ನು ಮುಟ್ಟಿಸ್ಕೊಳ್ತಿರ್ಲಿಲ್ಲ. ದಲಿತರನ್ನ ಯಾವುದೇ ವಸ್ತುಗಳು ಮುಟ್ಟುವುದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ ದಲಿತರಿಗೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ವಿರುದ್ಧವಾದಂತಹ ಯೋಚನೆಯನ್ನು ಕವಿ ಮಾಡ್ತಾರೆ.
ಅವರು ನಮ್ಮನ್ನ ಮುಟ್ಟುವುದರಿಂದ ಅಪವಿತ್ರಗೊಳ್ಳುವುದು ಅವರಲ್ಲ. ಅವರು ನಮ್ಮನ್ನ ಮುಟ್ಟುವುದರಿಂದ ಅಪವಿತ್ರಗೊಳ್ಳುವುದು ಅವರಲ್ಲ. ಅಂಥವರನ್ನ, ಅಂತಹ ಮನಸ್ಥಿತಿಯ ಜನಗಳನ್ನ, ಹೀನ ಮನಸ್ಥಿತಿ, ಕೆಟ್ಟ ಮನಸ್ಥಿತಿ, ದೌರ್ಜನ್ಯದ, ಮೋಸದ, ತಾರತಮ್ಯದ, ಭೇದ ಭಾವದ ಕೆಟ್ಟ ಮನದೃಷ್ಟಿಗಳನ್ನು ಹೊಂದಿರುವಂತಹ ಈ ಜನಗಳನ್ನ ಮುಟ್ಟಿಸಿಕೊಂಡ್ರೆ ಅಪವಿತ್ರರಾಗುವುದು ಅವರಲ್ಲ, ಅಪವಿತ್ರಗೊಳ್ಳುವುದು ನಾವು. ಹಾಗಾಗಿ ದೇವರೇ, ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ, ಈಗಲಾದರೂ ನೀನು ನನ್ನನ್ನು ಕ್ಷಮಿಸಿಬಿಡು. ಇಂತಹ ಜನಗಳನ್ನು ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ನಿಜವಾಗಿ ಅಪವಿತ್ರಗೊಂಡಿರುವುದು ಅವರು. ಕೊಳಕು ಮನಸ್ಥಿತಿಯನ್ನು ಹೊಂದಿ ಕೆಟ್ಟ ಕೆಟ್ಟದಾಗಿ ಯೋಚಿಸುತ್ತಾ ಸಾವಿರಾರು ವರ್ಷಗಳಿಂದ ಶೋಷಣೆಯನ್ನ ಮಾಡಿಕೊಂಡು ಬಂದಂತಹ ಅವರ ಮನಸ್ಸುಗಳು ಕೆಟ್ಟು ಹೋಗಿದೆ. ಅಂತಹ ಕೆಟ್ಟ ಮನಸ್ಥಿತಿಯವರನ್ನು ಮುಟ್ಟಿಸಿಕೊಳ್ಳುವುದರಿಂದ ಅಪವಿತ್ರಗೊಳ್ಳುವುದು ಅವರಲ್ಲ, ಮೈಲಿಗೆಯಾಗುವುದು ಅವರಲ್ಲ, ಮೈಲಿಗೆಯಾಗುವುದು, ಅಪವಿತ್ರಗೊಳ್ಳುವುದು ನಾವು. ಹಾಗಾಗಿ ನಾವು ಇಂತಹ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಅವರನ್ನ ಮುಟ್ಟಿಸಿಕೊಂಡು ಅಪವಿತ್ರಗೊಳ್ಳುವುದಕ್ಕಿಂತ ಅವರನ್ನ ಮುಟ್ಟಿಸಿಕೊಳ್ಳದೆ ನಾವು ಈ ಸಮಾಜದಲ್ಲಿ ಪವಿತ್ರರಾಗಬೇಕೆಂದು ಬಯಸಿದ್ದೇವೆ. ಬಹುಶಃ ಮುಂದೊಂದು ದಿನ ಇಂತಹ ಒಂದು ಕಾಲ ಬಂದರೂ ಬರಬಹುದೇನೋ. ಬಂದರೆ ಸಾವಿರಾರು ವರ್ಷಗಳಿಂದ ಶೋಷಣೆಯನ್ನ ಮಾಡಿಕೊಂಡು ಬಂದಂತಹ ಜನ, ದೌರ್ಜನ್ಯವನ್ನ, ಶಾಸ್ತ್ರ ಸಂಪ್ರದಾಯವೆಂಬ ನಿಯಮಗಳನ್ನು ಹುಟ್ಟು ಹಾಕಿದಂತಹ ಜನ ಬಹುಶಃ ಬುದ್ಧಿಯನ್ನಾದರೂ ಕಲಿಯಬಹುದೇನೋ. ಈ ಸಮಾಜದಲ್ಲಿ ಕೆಲವು ಬದಲಾವಣೆಗಳಾದರೂ ಆಗಬಹುದೇನೋ ಅನ್ನುವಂತಹ ಒಂದು ವಿಶಿಷ್ಟವಾದಂತಹ ರೀತಿಯಲ್ಲಿ ಚಿಂತಿಸುವಂತಹ, ಚಿಂತನೆ ಮಾಡುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುವಂತಹ ಕವಿತೆ ಈ ಒಂದು ಕವಿತೆ ದೇವರಿಗೊಂದು ಅರ್ಜಿ. ಹಾಗಾಗಿ ಈ ಕವಿತೆಯ ಒಟ್ಟು ಆಶಯವೇ ಕೇವಲ ಹುಟ್ಟಿನಿಂದ ಜಾತಿಯ ಕಾರಣಕ್ಕಾಗಿ. ಹುಟ್ಟು ಅನ್ನುವುದು ಅನಿವಾರ್ಯ, ಆಕಸ್ಮಿಕ.
ಯಾರೂ ಕೂಡ ನಾವು ಇಂಥದ್ದೇ ಜಾತಿಯಲ್ಲಿ ಹುಟ್ಟಿಕೊಳ್ಳಬೇಕು, ಇಂಥದ್ದೇ ಜಾತಿಯಲ್ಲಿ ಹುಟ್ಟಬೇಕು ಅನ್ನುವುದನ್ನು ಅರ್ಜಿಯನ್ನು ಹಾಕಿಕೊಂಡು ಹುಟ್ಟಿದವರಿಲ್ಲ. ಅದು ಅವರವರ ಪಾಲಿಗೆ ಬಂದದ್ದು. ಯಾವುದೋ ಒಂದು ಜಾತಿಯಲ್ಲಿ ಜನಿಸಿದಾಕ್ಷಣ ಒಂದು ಜಾತಿಯಲ್ಲಿ ಜನಿಸಿದಂತಹ ವ್ಯಕ್ತಿಗಳನ್ನು ಶ್ರೇಷ್ಠ ಎಂದು ಭಾವಿಸಿಕೊಂಡು, ಯಾವುದೋ ಒಂದು ಜಾತಿಯಲ್ಲಿ ಜನಿಸಿದಂತಹ ವ್ಯಕ್ತಿಗಳನ್ನು ಕೀಳು ಎಂದು ಭಾವಿಸಿಕೊಂಡು ಬದುಕುವುದು ಯಾವುದೇ ಅರ್ಥವಿಲ್ಲದಂತಹ ಬದುಕು. ಹಾಗಾಗಿ ಕೇವಲ ಜಾತಿಯ ಕಾರಣಕ್ಕಾಗಿ ಒಂದು ಜನಾಂಗವನ್ನು ಈ ಸಮಾಜ ಕೀಳಾಗಿ ಕಾಣುತ್ತಿರುವಂತಹ ಈ ವ್ಯವಸ್ಥೆಗೆ ಕವಿಗೆ ವಿಷಾದವಿದೆ, ನೋವಿದೆ. ಅದನ್ನೇ ಕವಿ ಈ ಕವಿತೆಯ ಮೂಲಕ ವ್ಯಕ್ತಪಡಿಸ್ತಾರೆ. ಜೊತೆಗೆ ಮುಟ್ಟಿದರೆ ಮುಟ್ಟಿಸಿಕೊಂಡಾಕ್ಷಣ ಅಪವಿತ್ರವೆಂದು ಭಾವಿಸುವಂತಹ ಈ ಪ್ರಧಾನ ಸಂಸ್ಕೃತಿ, ಮೇಲ್ವರ್ಗ ಅಂತ ನಾವು ಏನು ಕರಿತೇವೆ, ಆ ಮೇಲ್ವರ್ಗದ ವಿರುದ್ಧ ದನಿ ಎತ್ತುವಂತಹ ಈ ಕವನ ಆ ಸಂಸ್ಕೃತಿಯ ಭಾಗವಾಗದೆ ತನ್ನದೇ ಆದಂತಹ ಒಂದು ಸ್ವತಂತ್ರ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದೆ. ಹಾಗಾಗಿಯೇ ನಾನು ಈ ಕವಿತೆಯನ್ನು ಒಂದು ವಿಶೇಷವಾದಂತಹ ಕವಿತೆ ಅಂತ ಕರೆದದ್ದು. ಇದಿಷ್ಟು ದೇವರಿಗೊಂದು ಅರ್ಜಿ ಎಂಬ ಕವಿತೆಗೆ ಸಂಬಂಧಪಟ್ಟಂತಹ ವಿಚಾರಗಳು. ಅಲ್ಲಿಗೆ ನಿಲ್ಲಿಸ್ಕೊಳ್ಳೋಣ.